ವರದಕ್ಷಿಣೆಯಿಂದ ಮದುವೆಯ ಪಾವಿತ್ರ್ಯ ನಾಶ, ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ. ಮದುವೆ ಪರಸ್ಪರ ನಂಬಿಕೆ, ತಿಳುವಳಿಕೆ, ಗೌರವದ ಮೇಲೆ ಆಧಾರವಾಗಿರುತ್ತೆ. ಅಂತಹದ್ರಲ್ಲಿ ವರದಕ್ಷಿಣೆ ಯಾಕೆ ಪಡೆದುಕೊಳ್ತೀರಿ? ವರದಕ್ಷಿಣೆಯಿಂದ ಮದುವೆಯ ಪಾವಿತ್ರ್ಯ ನಾಶ ಆಗುತ್ತೆ. ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ. ಇದು ಅತ್ಯಂತ ಸ್ವಾಗತಾರ್ಹವಾದ ವಿಚಾರ. ಮದುವೆ ಪರಸ್ಪರ ನಂಬಿಕೆ, ತಿಳುವಳಿಕೆ, ಗೌರವದ ಮೇಲೆ ಆಧಾರ. ವರದಕ್ಷಿಣೆ ಈ ಪವಿತ್ರ ಬಂಧವನ್ನ ಕೇವಲ ವಾಣಿಜ್ಯ ವಹಿವಾಟು ಮಾಡಿದೆ. ಸಂತೆಯಲ್ಲಿ ಬೇಳೆಕಾಳು ಮಾರಾಟ ಮಾಡ್ಕೊಂಡಂಗೆ ಗಂಡಸು ಎಂದು ಕರೆಸಿಕೊಳ್ಳುವ ಮೀಸೆ ಹೊತ್ತ ಗಂಡಸಿನ ಮೀಸೆಗೆ ಆತ ರೇಟ್ ಫಿಕ್ಸ್ ಮಾಡ್ತಾನೆ. ನಾನು ಗಂಡಸು, ನನಗಿಂತಿಷ್ಟು ವರದಕ್ಷಿಣೆ ಬೇಕು ಅಂತ. ಮೀಸೆ ಇದ್ದ ಮಾತ್ರಕ್ಕೆ ಗಂಡಸಾಗುವುದಿಲ್ಲ, ನಮ್ಮ ಕಡೆ ಬೆಕ್ಕಿಗೂ ಮೀಸೆ ಬರುತ್ತೆ. ವರದಕ್ಷಿಣೆ ಸ್ವಯಂ ಪ್ರೇರಿತ ಕೊಡುಗೆಯಾಗಿ ಆಗಬಾರದು, ವಾ ಆದರೆ ವಾಸ್ತವದಲ್ಲಿ ಇದು ಸಾಮಾಜಿಕ ಸ್ಥಾನಮಾನವನ್ನು ಪ್ರದರ್ಶಿಸುವ, ಹಣಕಾಸಿನ ದುರಾಸೆಯನ್ನು ಪೂರೈಸುವ ಸಾಧನವಾಗಿದೆ ಎಂದ ಪೀಠ. ಘನ ನ್ಯಾಯಾಲಯ. ಮದುವೆಯಾದ ಕೇವಲ ನಾಲ್ಕು ತಿಂಗಳ ನಂತರ ವರದಕ್ಷಿಣೆಗಾಗಿ ಹೆಂಡತಿಗೆ ವಿಷ ನೀಡಲಾಗುತ್ತೆ. ಈ ಆರೋಪ ಹೊತ್ತಿರುವ ವ್ಯಕ್ತಿಯ ಜಾಮೀನು ರದ್ದುಗೊಳಿಸಿದ ಪೀಠ. ಈ ತೀರ್ಪು ನೀಡುವ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ವರದಕ್ಷಿಣೆಯಿಂದ ಮದುವೆಯ ಪಾವಿತ್ರ್ಯ ನಾಶ ಆಗುತ್ತೆ. ನಮ್ಮ ಭಾರತದಲ್ಲಿ, ಏಷ್ಯಾದಲ್ಲಿ ಭಾರತ ನಂಬರ್ ಒನ್ ವರದಕ್ಷಿಣೆಯನ್ನು ಪಡೆದುಕೊಳ್ಳೋದ್ರಲ್ಲಿ. ಅದು ಬಿಟ್ಟರೆ ಪಾಕಿಸ್ತಾನ, ಅಫ್ಘಾನು, ಬಾಂಗ್ಲಾದೇಶ, ಹೀಗೆ ಬೇರೆ ಬೇರೆ ದೇಶಗಳೆಲ್ಲ ಸಿಗ್ತಾವೆ. ಭಾರತದಲ್ಲಿ ವರದಕ್ಷಿಣೆ ಎನ್ನುವಂತಹ ಪದ್ಧತಿ ಹೆಂಗ್ ರೂಪುಗೊಳ್ಳುತ್ತೆ? ಆ್ಯಕ್ಚುಲಿ ವಧು ದಕ್ಷಿಣೆ ಎನ್ನುವಂತಹ ಪದ್ಧತಿ ಭಾರತದಲ್ಲಿ ಇರಬೇಕಾಗಿತ್ತು. ಆದರೆ ಇದು ವಧು ದಕ್ಷಿಣೆ ಹೋಗಿ ವರದಕ್ಷಿಣೆ. ನೀವು ಹೆಣ್ಣನ್ನ ಮದುವೆಯಾಗಿ ಮನೆಗೆ ಕರ್ಕೊಂಡು ಬರೋದು ನಿಮ್ಮ ತಂದೆ ತಾಯಿ ಅಥವಾ ಹೆಣ್ಣಿನ ಮಾವ ಮತ್ತು ಅತ್ತೆಯ ಚಾಕ್ರಿ ಮಾಡೋದಕ್ಕಲ್ಲ. ನೀವು ದನಗೋವುಗಳ ಮಾರ್ಕೆಟ್ಗೆ ಹೋಗಿ ಕೋಣಗಳನ್ನ ಅಥವಾ ಎತ್ತುಗಳನ್ನ ಖರೀದಿ ಮಾಡ್ಕೊಂಡು ಗದ್ದೆಯಲ್ಲಿ ಕೆಲಸ ಮಾಡಿಸೋದಕ್ಕೆ ಕರ್ಕೊಬತ್ತೀರಲ್ಲ, ಹಂಗಲ್ಲ ಹೆಣ್ಣನ್ನು ಮದುವೆಯಾಗಿ ಮನೆ ಕರ್ಕೊಬರೋದು. ಅದ್ರ ಜೊತೆ ಜೊತೆಗೆ ವರದಕ್ಷಿಣೆ, ನನಗೆ ಮೂವತ್ತು ಲಕ್ಷ ಕ್ಯಾಶು, ನಿನ್ ಕಿವಿ ಕುತ್ತಿಗೆ ತುಂಬ ಓಲೆ ಕೊಟ್ರೆ ನಿಮ್ಮಪ್ಪ ಒಂದು ಮಂಚನು ತಗೊಂಡು ಬಾ. ಇದು ಭಾರತ ಅಥವಾ ಏಷ್ಯಾದಲ್ಲಿ ಸಾಕಷ್ಟು ರಾಷ್ಟ್ರಗಳಲ್ಲಿ ಈ ದರಿದ್ರ ಪದ್ಧತಿಗಳಿದಾವೆ. ಬಡ ಮಾವ ಅತ್ತೆಯ ರಕ್ತವನ್ನ ಹೀರಿ ಹೀರಿ ಕುಡಿಯುವ, ಮತ್ತೆ ಹೇಳಕೊಳ್ಳೋದು ನಾವು ಗಂಡಸರಲ್ವಾ, ನಮಗೆ ವರದಕ್ಷಿಣೆ ಬೇಕು. ಈ ಗಂಡಸನ್ನ ಹೆತ್ತಿರುವುದು ಒಂದು ಹೆಣ್ಣು ಗರ್ಭ, ಒಂದು ಹೆಣ್ಣು ಭ್ರೂಣ. ಈ ಕಾಮನ್ ಸೆನ್ಸ್ ಯಾಕೆ ಅರ್ಥ ಆಗ್ತಾ ಇಲ್ಲ? ಇವ ಶಂಕದಿಂದ ಬಂದ್ರೇನೆ ತೀರ್ಥ ಅಂದು ಹೇಳಿಕೊಳ್ಳುವವರಿಗೆ ಇವತ್ತು ತೀರ್ಪು ಪ್ರಕಟ ಆಗಿದೆ.
ವರದಕ್ಷಿಣೆ ಪವಿತ್ರ ಸಂಬಂಧವನ್ನ ಕೇವಲ ವಾಣಿ ಕಮರ್ಷಿಯಲ್ ಮೈಂಡೆಡ್. ಈಗ ನೋಡಿ, ಹೆಣ್ಣೆ ಸಿಗ್ತಾ ಇಲ್ಲ. ಕಾರಣ ಈ ಬಡ ಮತ್ತು ಮಧ್ಯಮ ವರ್ಗದಲ್ಲಿ ಜನಿಸಿದ ಹೆಣ್ಣು ಮಕ್ಕಳನ್ನ ಹೆಂಗ್ ಕೊಡ್ಲಿ? ತಂದೆಗೆ ಒಂಥರಹದ ಕೊರಗು, ನನ್ನ ಮಗಳನ್ನ ಮದುವೆ ಮಾಡಬೇಕು ಅಂದ್ರೆ ಕನಿಷ್ಠ ಏಳು ಲಕ್ಷ ರೂಪಾಯಿ ಬೇಕು. ಮಂಟಪಕ್ಕೆ ಹೆಣ್ಣಿನ ಮನೆಯವರ ಖರ್ಚು, ಆ ಮಂಟಪದಲ್ಲಿ ತಿಂದು ಮೇದಕ್ಕೆ ಬರುವವರಿಗೆ, ಇದರ ಅರ್ಥ ನಾನು ಅಪಹಾಸ್ಯ ಮಾಡ್ತಿರೋದಲ್ಲ, ಬಡ ವರ್ಗದ ಶೋಷಣೆಯನ್ನು ಅರ್ಥ ಮಾಡಿಸ್ತಾ ಇರೋದು. ಇನ್ನು ಆ ಮಂಟಪಕ್ಕೆ ಮೇದಕ್ಕೆ ಬರೋರಿಗೆ ಆಗ ಎಣ್ಣೆಲಿ ಕರೆದಿರೋ ಪ ಹಪ್ಪಳ ಸ್ವಲ್ಪ ಕರ್ರಗಾದ್ರೆ ನಾವು ಗಂಡಿನ ಕಡೆಯವ್ರು ಯಾಕೆ ಹಿಂಗೆ ಕೊಟ್ಟಿದ್ದೀರಾ ಅಂತ ಕೇಳ್ತಾರೆ. ಇದೊಂಥರ ಆಧುನಿಕ ಶೋಷಣೆ ಅಲ್ವಾ ಇದು, ದೌರ್ಜನ್ಯ ಅಲ್ವಾ ಇದು? ನಿಜಕ್ಕೂ ಕೂಡ ವರದಕ್ಷಿಣೆಯಿಂದ ಬಳಲಿ ಬೆಚ್ಚಿ ಬೆಂಡಾಗಿ ಏನು ಹೇಳ್ತಾರೆ, ನೇಣಿಗೆ ಶರಣಾದ ಯುವತಿಯರೆಷ್ಟು? ಅದೇನೇ ಇರಲಿ, ನ್ಯಾಯಮೂರ್ತಿ ಬಿ ವಿ ನಾಗರತ್ನ ಮತ್ತು ಆರ್ ಮಹದೇವನ್ ಪೀಠ ಹೇಳಿಕೆ ಕೊಟ್ಟಿದೆ, ವರದಕ್ಷಿಣೆ ಸ್ವಯಂ ಪ್ರೇರಿತ ಕೊಡುಗೆಯಾಗಿ ವೇಷ ಬದಲಿಸಿದೆ. ಕೆಲವರು ಹೇಳೋದು, ಇದು ಯಾಕೆ ಹೇಳ್ತಿದ್ದೀರಿ ಅಂದ್ರೆ ಈ ಸಾಲಲ್ಲಿ ಕೆಲವರು ಹೇಳ್ಕತ್ತಾರೆ, ನಾನು ವರದಕ್ಷಿಣೆ ಪಡ್ಕೊಂಡಿಲ್ಲ, ಮಾವ ಮಾವ ಮನಸ್ಪೂರ್ವಕ ಒಪ್ಪಿಗೆಯಿಂದ ಮೂವತ್ತು ಲಕ್ಷ ಕೊಟ್ಟರು, ನಾಚಿಕೆ ಆಗೋದಿಲ್ವೇನು? ವರದಕ್ಷಿಣೆ ಸ್ವಯಂ ಪ್ರೇರಿತ ಕೊಡುಗೆಯಾಗಿ ವೇಷ ಬದಲಿಸಿಕೊಂಡಿದೆ. ಆದರೆ ವಾಸ್ತವದಲ್ಲಿ ಇದು ಸಾಮಾಜಿಕ ಸ್ಥಾನಮಾನವನ್ನು ಪ್ರದರ್ಶಿಸುವ, ಹಣಕಾಸಿನ ದುರಾಸೆಯನ್ನು ಪೂರೈಸುವ ಸಾಧನವಾಗಿದೆ ಎಂದ ಪೀಠ, ಮದುವೆಯಾದ ಕೇವಲ ನಾಲ್ಕು ತಿಂಗಳ ನಂತರ ವರದಕ್ಷಿಣೆಗಾಗಿ ಹೆಂಡತಿಯ ವಿಷ. ಈ ನಾಲ್ಕು ತಿಂಗಳ ಗ್ಯಾಪ್ ಯಾಕೆ ಅಂದ್ರೆ, ಆರಂಭದಲ್ಲಿ ಹೊಸ್ತರಲ್ಲಿ ಕಿವಿ ತುಂಬ ಕುತ್ತಿಗೆ ತುಂಬ ತಂದಿರ್ತಾರೆ ಹೆಣ್ಮಕ್ಳು ಪಾಪ. ಇವನು ಎಸ್ ಬಿ I loan ಮಾಡ್ಕೊಂಡಿರ್ತಾನೆ, ಆ ಲೋನನ್ನು ತೀರಿಸೋದಕ್ಕೆ ಈ ನಾಲ್ಕು ತಿಂಗಳಲ್ಲಿ ಹಂತ ಹಂತವಾಗಿ ಒಂದೊಂದು ಚೈನ್ ಅಡ ಇಡೋದು. ನಾಲ್ಕು ತಿಂಗಳಲ್ಲಿ ಎಲ್ಲವೂ ಮುಕ್ತಾಯ. ಅದಾದ ನಂತರ ನಿನ್ನ ಕುತ್ತಿಗೆಯಲ್ಲೂ ಏನೂ ಇಲ್ಲ, ಕಿವಿಲೂ ಏನೂ ಇಲ್ಲ, ತಗೊಂಡು ಬಾ ಮತ್ ಮನೆಗೆ ಹೋಗಿ ಅಂತ. ಈ ನಾಲ್ಕು ತಿಂಗಳ ಗ್ಯಾಪಿನಲ್ಲಿ ಆತ ಆಡುವ ವರದಕ್ಷಿಣೆಯ ಕಿರುಕುಳ. ಈ ತೀರ್ಪು ನೀಡುವ ಸಮಯದಲ್ಲಿ ಸುಪ್ರೀಂ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಒಟ್ಟಾರೆ ನಮ್ಮ ಭಾರತದಲ್ಲಿ ಹಿಡಿದಿರ್ತಕ್ಕಂಥ ವರದಕ್ಷಿಣೆ ಅನ್ನೋ ಭೂತ ಕರ್ನಾಟಕದಿಂದಲೂ ಕೂಡ ಮುಕ್ತ ಆಗಬೇಕು, ನಿರ್ಮೂಲನೆಗೊಳ್ಬೇಕು ಅಂತೇಳಿ ದಶಕದಿಂದಲೂ ಕೂಡ ಹೋರಾಟಗಳು ನಡೀತಾ ಇದೆ. ಆದರೂ ಕೂಡ ಈ ವರದಕ್ಷಿಣೆ ಪಿಡುಗು ಇನ್ನೂ ರಾಜ್ಯದಲ್ಲಿ ನಿಂತಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.